ಎಲ್ಲ ವಿಡಿಯೋ ಮಾಡ್ಕಂದ್ರ ವಿಡಿಯೋ ಮಾಡ್ಕಂದ್ರ ಮಾಡ್ಕಂದ್ರ
ಶಶಾಂಕ ಇದೆ
ಏನು
ಹಾ, ಅವತ್ತು ಬುಕ್ತೀನಿ ಚಂದಾಗಿ ಅಂತ ಮಕ್ಕಳು ತಿನ್ನೋರು ಬಿಟ್ಬಿಟ್ರು ನಮ್ಗ.
ನೀನು ವಿಡಿಯೋ ನೀನು.
ಮುಚ್ಕೊಂಡು. ಶಶಿಕಲಾ ಟಾಟಾ ಬಾಯ್ ಬಾಯ್. ಹುಷಾರು ಅಮ್ಮ.
ಇವ ಹೋಗು ಹುಷಾರಮ್ಮ.
ಚಿನ್ನುವಾಗ್ಲೇ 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 ಗುರು, ನೀನು ಮದುವೆ ಗೊತ್ತಿದೆ ಗುರು. ಅಮ್ಮ ಬಾ ಮತ್ತೆ.
ನಾವು ನಿಮ್ಮ ನಿಮ್ಮ ಕಾರ್ ಬಂದಿಂದಳ.
ಬಾ ಚಿನ್ನು ಮಗಳೇ. ಡ್ಯಾಡಿ ನೀನು ಬರ್ತಿದ್ಯಾ ಮದುವೆಗೆ? ಅಮ್ಮ ರೆಡಿ ಆಗಮ್ಮ ಬೇಗ ಬಾ, ಬೇಗ ರೆಡಿ ಆಗು. ಅಪ್ಪ ಬಾಪ. ಗೈಸ್, ಇದು ಎರಡು ದಿನದ ಬ್ಲಾಗ್ ಆಗಿರುತ್ತೆ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಎರಡು ಸಪ್ರೇಟ್ ಸಪ್ರೇಟ್ ದಿನದ್ದು. ಇವಾಗ ನಾನು, ನಮ್ಮಮ್ಮ, ನಮ್ಮಣ್ಣ ಮದುವೆಗೆ ಹೋಯ್ತಾವಿ. ನಮ್ಮ ರಘುವಣ್ಣ ಈ ಕಡೆ, ನಾನು, ಎರಡು ಫ್ಯಾಮಿಲಿಗಳು ಹೋಯ್ತಾ ಇರೋದು. ಸಸಂಕಂಗ ಗೈಸ್, ಮದ್ವೆಗೆ ಬರೀ ನಾವು ಮಾತ್ರ ಅಲ್ಲ, ನಮ್ ಬೀಗ್ರು ಫ್ಯಾಮಿಲಿನೂ ಬರ್ತಾ ಇದೆ. ಆ, ಇದು ವಿಜಿ ಎರಡನೇ ಹೆಂಡತಿ, ಇದು ವಿಜಿ ಅವರ ಅಜ್ಜಿ, ಅದು ವಿಜಿ ಅವರ ಪಾಪಗಳು ನೋಡಿರ್ತೀರ ನೀವು. ಓಪನ್ ಮಾಡ್ತೀನಿ ಇರು ಮಗ. ಅಲ್ಲಿ ನಮ್ಮ ಅತ್ತೆ, ನಮ್ಮ ವಿಜಿ ಅವ್ರ ಅಕ್ಕಂದಿರು, ಆ, ಇಷ್ಟು ಜನ. ಇವಾಗ ಜಾಗ ಜಾಗ ಬಿಟ್ಬಿಟ್ರಲ್ಲ ಅಜ್ಜಿಗೆ.
ಅಜ್ಜಿ ಅಜ್ಜ ಗಜ್ಜಿ ಜಾಗ ಬಿಡು ಅಜ್ಜಿ.
ಕುತ್ಕೊಳ್ಳಿ ಅಜ್ಜ.
ಇನ್ನು ಎಷ್ಟು ಸೀಟ್ ಇದಾರಲ್ಲಿ?
ಆ ಏನೋ ನಾಲ್ಕು ಜನ.
ಪ್ರೆಸ್.
ಲೇ ಅಜ್ಜ ಬೈಲಿ ಬಾರೆ ಬಾರೆ ಇಲ್ಲಿ ನೋಡು. ಅಲ್ಲೊಂದ್ ಮದುವೆ ನಡೀತಾ ಇದೆ, ಈ ಕಡೆ ಒಂದ್ ಮದುವೆ ನಡೀತಾ ಇದೆ. ನಾನು ನೀನು ಇನ್ನೊಂದ್ ಮದುವೆ ಆಗ್ಬಿಡವಾ? ಏ ಗೈಸ್, ನಮ್ಮ ಅಪ್ಪಾಜಿ ಗೌಡ್ರು ಮದುವೆಗೆ ಬಂದವ್ರೆ. ಬಂದರು. ಅಪ್ಪ ಸಣ್ಣ ಎಲ್ಲ ಮಾತಾಡ್ಸ್ತಾ ಇದಾರೆ ನಿನ್ನ.
ಯಾ ಯಾ ಯಾ
ಸೀರಿಯಸ್ ಆಗಣ, ಹೆಂಗ್ ರೆಡಿ, ಹೆಂಗ್ ಚೇಂಜ್ ಆಗಿದೆಯಾ ನೋಡು ನೀನು. ನಿಜವಾಗ್ಲೂ ಸೀರಿಯಸ್ ಆಗಿ ನೀನ್ ಮುಂಚೆ ಇದ್ದಿದ್ಕು ಇವಾಗ ಇದ್ದಿದ್ಕು ನೋಡಿ ಎಷ್ಟು ಸ್ಟೈಲಿಂಗ್ ಕಲ್ತಿದ್ಯಾ ಅಂತ. ಶರ್ಟು, ನೀನ್ ಹಾಕೋ ಬಟ್ಟೆ, ಇದೆಲ್ಲ ಒಂದು ಫ್ಯಾಷನ್ ಆಗಿ ಬದಲಾಯ್ತಿದ್ಯಾ ಅಣ್ಣ, ಅಪ್ಡೇಟ್ ಆಯ್ತಿದ್ಯಾ ನೀನು. ಈ ಪ್ಲೇ ಸ್ಟೋರ್ ಅಲ್ಲಿ ಆಪ್ಗಳು ಅಪ್ಡೇಟ್ ಆಯ್ತಾವಲ್ಲ ಹಂಗೆ. ನಿಜ ಕಣಣ್ಣ.
ಸರಿ, ಫಸ್ಟ್ ಊಟ ಮಾಡ್ಕೊಬೋಗು, ಹೋಗೋ ಮನೆಗೆ.
ಏ ಊಟ ಮಾಡ. ಅಯ್ಯೋ, ಫಸ್ಟ್ ಎಡಿಟ್ ಇಂಪಾರ್ಟೆಂಟ್ ಕಣಣ್ಣ. ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು, ಜನಗಳು ಬೈತಾರೆ ಇಲ್ಲ ಅಂದ್ರೆ.
ಈಗ ಹಂಗಾರೆ ಊಟ ಮಾಡಂಗಿಲ್ಲ ನೀನು?
ಏ ಮಾಡ್ತೀನಿ ಅಣ್ಣ. ಇಲ್ಲಿ ಮದ್ವೆ ಮನೆ ಅಪ್ಪ ಜನ ಮದ್ವೆ ಮನೆಗಿಂತ ಜಾಸ್ತಿ ಮಿಂಚ್ತವ್ರ ಅಲ್ಲ. I I I I ಆಕಾಶದಲ್ಲಿ ಚಂದ್ರ, ಗುಜ್ಗನ್ಪುರದಲ್ಲಿ ಅಪ್ಪ ಜನ ಯಾವಾಗ್ಲೂ ಹೊಳಿತಿದ್ರೇನೆ ಚಂದ. ಅಂದ್ರೆ ಆ ಆಕಾಶದಲ್ಲಿ ಚಂದ್ರ ಹೊಳಿತಿರ್ಬೇಕು, ಅಪ್ಪ ಜನ ಕುಡಿತಿರ್ಬೇಕು, ಅವಾಗ್ಲೇ ಚಂದ.
ಹೋಗಿ ಹೋಗಿ ಸುತ್ತಿ ಬಳಸಿ ಕುಡಿಯೋಕೆ ಬರ್ತಿದೀಯಲ್ಲ ನೀನು, ಕ್ವಾಣಗೆ ನೀನು.
ಈಗ ಕುಡಿಯಲ್ವ ನೀನು? ಸರಿ ಅಣ್ಣ, ಒಂದ್ಸತಿ ನಂಗೊಂದ್ ಆಸೆ ಕಣಣ್ಣ, ನಂಗೆ ಕುಡಿಯೋದ್ ಕಲ್ತೆ ನಾನು ನಾನು ನಿನ್ ಜೊತೆ ಕುಡಿಬೇಕು ಕಣಣ್ಣ, ಸೀರಿಯಸ್ ಆಗಿ.
ನನ್ ಜೊತೆಲಿ ಕುಡಿಬೇಕಾ?
ಹಾ, ಒಂದ್ ಕುಡಿಯೋದ್ ಕ ಕುಡಿಯೋದ್ ಕಲ್ಸ್ಕೊಡೋಣ.
ನಿನ್ನಂತ ನಿನ್ನ ಅಲ್ಲ, ನಿನ್ನಂತ ಕ್ವಾಡಂಗಿ ಯಾರು ಇಲ್ಲ ಅಂತ ಅಲ್ಗ ಅರ್ಥ.
ನಿಜ ಕಣಣ್ಣ, ಕಲ್ಸ್ಕೊಡ.
ಎಲ್ರು ಒಂದ್ ಆ ಹೇಳ್ರಲ್ಲ, ನಿಧಾನ ಕೇಳ್ರಲ್ಲ, ಮದ್ವೆ ಗಂಡು ಹೆಣ್ಣು ಬಂದ್ಬಿಟ್ಟದ.
ಫೋಟೋ ಕ್ಲಿಕ್ ಮಾಡು.
ಎಲ್ಲ ಊಟ ಮಾಡಿದ್ರ?
ಊಟ ಮಾಡ್ದ.
ಆಯ್ತು ಮಗ, ನಂದು ಓಕೆ ಮಗ.
ಹಾ, ಆಯ್ತಣ್ಣ. ಓಕೆ, ಹೋಗಿದೆ.
ನಾನು ನಾನು ಇದು ನಮ್ ಸಿಕ್ಕಾಪಟ್ಟೆ ಕೆಲಸ, ವಿಡಿಯೋ ಎಡಿಟ್, ಆಳು ಮುಳು. ನಿಮ್ದೆಲ್ಲ ತಿಂದಾಯ್ತಾ ಅಕ್ಕ? ಇದು ನಮಗೂ ಸ್ವಲ್ಪ ಮಡಗಿದ್ದೀರಾ ಇಲ್ಲ ನೀವೇ ತಿನ್ಕೊಬಿಟ್ಟಿದ್ದೀರಾ? ನಿಮ್ ಫ್ಯಾಮಿಲಿನೇ ಬಂದು. ಗೈಸ್ ಬನ್ನಿ ಇವಾಗ ಮದ್ವೆಗೆ ಹೋಗುಮ್ಮ. ನಮ್ ಡ್ಯಾಡಿ ಕರ್ಕೊಯ್ತಾ ಇದ್ದಾನೆ. ಗೈಸ್ ನಾನು ನಮ್ಮ ಅಪ್ಪ ಇಬ್ರು ಊಟಕ್ಕೆ ಹೋಯ್ತಾವಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು ಬೀಗರಿಗೆ ಔ.
ಗೈಸ್ ಇವತ್ತು ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯ್ತಿತ್ತು ಅನ್ಕೊಳ್ಳಿ. ಅದು ಏನು ಖುಷಿ ಆಯ್ತಿತ್ತು ಅಂದರೆ, ಮದುವೆ ಮನೇಲಿ ಎಲ್ಲರೂ ಒಂದು ಅಂದರೆ ಗೊತ್ತಿರೋರು ಗೊತ್ತಿಲ್ದಿದ್ದವರು, ಗೊತ್ತಿರೋರು ಬಂದು ಓ ನಿನ್ನ ಮಗ ಅಲ್ವಾ, ಇವನೇ ಅಲ್ವಾ ಯೂಟ್ಯೂಬಲ್ಲೆಲ್ಲ ಬರೋನು, ಹಿಂಗೆಲ್ಲ ಮಾತಾಡ್. ನಮ್ಮಪ್ಪ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತಿದ್ದು ಅಂದರೆ ಸಿಕ್ಕಾಪಟ್ಟೆ. ಒಬ್ಬ ಮಗಂಗೆ ತನ್ನಪ್ಪ ಇನ್ನೊಬ್ರ ಹತ್ರ ಇವನು ನನ್ನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊತಾರಲ್ಲ, ಅವತ್ತಿಗೆ ನಾವು ಲೈಫಲ್ಲಿ ಇನ್ನೇನು ಬೇಡ, ಅವತ್ತಿಗೆ ನಾವು ಗೆದ್ದು ಅಂತ ಅರ್ಥ. ಅವತ್ತಿಗೆ ನಾವು ಲೈಫಲ್ಲಿ ಆ ನಾನು ಹುಟ್ಟಿದ್ಕೂ ಸಾರ್ಥಕ ಆಯಿತು ಅಂತ ಆ ಫೀಲ್ ಬರ್ತದಲ್ಲ, ಅದು ಆ ಕ್ಷಣಕ್ಕೆ ಬರ್ತದೆ. ನಂಗೆ ಇವತ್ತು ಆ ಫೀಲು ಸುಮಾರು ಸತಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು ಅನ್ಕೊಳ್ಳಿ. ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ, ಲವ್ you ಜಾಸ್ತಿ.
The next day.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಪ್ಪಯ್ಯ
ಎಲ್ಲ ಏನ್ ಆರ್ನೂರು ಇದು ಆರ್ನೂರು ಕೊಟ್ಟು ತಗೋಬೇಕಾ?
ಏನಿಲ್ಲ ಕಣಪ್ಪ.
ಏ ಅಲ್ಲಿ ಡಬಲ್ ಚುಚ್ಚು
ಅದಿರ್ಲಿ, ಇದು ಮೊದ್ಲೇ ತಂದಿದ್ದಲ್ವಾ?
ಯಾ ಯಾ ಕಣಪ್ಪ.
ನೋಡ್ತೀನಿ ನಾನು, ಅದೇನು ಅಂತ ಕರೆಂಟೇ ಬರ್ತಾ ಇಲ್ಲ.
ಇದ್ ಯಾವಾಗ
ಆ ಕಡೆ ಚೂರಿದ ಹಾಕಿರೋದು ತರಿಸಿ.
ಹ್ಮ್
ಈಗ ಹಂಗೂ ಬರ್ತಾ ಇಲ್ವಾ?
ಗೊತ್ತಲ್ಲ, ಏನಾಗಲ್ಲ ಇರು, ಬರ್ತದ ಕಣಂತೆ.
ಹ್ಮ್
ಅಪ್ಪಯ್ಯ ಅಪ್ಪಯ್ಯ
ಯಾವ್ದು ರೂಮ್ಗಳಿಗೆ ಬರ್ತಾ ಇಲ್ಲ ಈಗ? ಏನ ಅದಕ್ಲ ಅಪಾಯ ಅಪ್ಪ ಅನ್ನು ಸರಿಯಾಗಿ ಅದ್ ಯಾವ್ದ ಅಪಾಯ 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 ಅಂತ ದುರಭ್ಯಾಸ, ಯಾವ ಸ್ಟೈಲು ಅಲ್ಲ.
ಅದೆಲ್ಲ ಸ್ಟೈಲ್ ಕಣಪ್ಪ, ಇದು ಅಪ್ಡೇಟ್ ಐತಾರದ್ ನಾನು ಸೊಸಿಯಾಗಿ.
ಯಾವ
ಗೈಸ್ ಬನ್ನಿ ನಮ್ಮ ಅಡ್ಡದ ಹತ್ರ ಹೋಗವ. ಲೇ ಗಾಯ್ಸ್, ಯಪ್ಪ ಸಂಸಾರ
ಕಾಯ್ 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 ನಾಯಿ ನಾಯಿ.
ಇಲ್ಲ.
ಕಾಯಿ ಅಣ್ಣ ಯಾ ಗಣಮೆ ಏನಲ್ಲ ಪಟಾಕಿ ಹಿಡ್ಕೊಂಡು ಓಡಾಡ್ತಿಲ್ಲ ಲೋಡ್ ತುಂಬ್ಕೊಂಡು. ಲೇ ಎಲ್ಲ ಐತದೆ ಕಾಯಿ ಅಣ್ಣ. ಏನಲ್ಲ ಮಿಕ್ಸ್ ಸಮಾಚಾರ ನಿಂದು? ನಮ್ ಸ ಅಮ್ಮ ಏನಮ್ಮ ಮಾಡ್ತೀಯ? ಏನಪ್ಪ ಇನ್ನೂರೈವತ್ತು ರೂಪಾಯಿ ಅಂತ ತಗೊಂಡ್ರೆ.
ಎಷ್ಟು ತಗೊಂಡಪ್ಪ?
ಏನಮ್ಮ ಸಮಾಚಾರ?
ನೀನ್ ಎದ್ಗಿರಿಸ್ಬೇಡ, ಅದೇನು ಸುಮ್ಮನೆ ಎದ್ದು ಹೇಳ್ಬಿಡು.
ನಾನೇನು ಎದುರಿಸ್ನಿ?
ಮತ್ತೆ ಸುಮ್ಮನೆ ಹೋಗು ಸುಮ್ಮನೆ ಅದೇನು.
ಸಸಾಂಕು ಕೊಟ್ಟಿಗೆ ಒಳಗೆ ಹೋಗೋಂಗದು ಏನಕ್ಕೂ ಕಾಣೆ
ಹಾ
ನಿಜವಲ್ವ. ಅಲ್ಲಿಂದನೇ ಸೀರಿಯಸ್ ಆಗಿ ಅಲ್ಲೇ ಇದ್ದೆ ಇವಾಗ.
ಅದೆಲ್ಲಿ ಏನಿಲ್ಲ ಏನು.
ಅದೇನಕ್ಕೆ ಏನಕ್ಕೆ ನೆಗಿತದೆ ಸೀರಿಯಸ್ ಆಗಿ?
ನೀನೇ ಫೋನ್ ಹಿಡ್ಕೊ ಕೂತಿದೆ.
ನಾನು ಸುಮ್ಮನೆ ನಾನು ಯಾವಾಗಲೂ ವ್ಲಾಗ್ ಮಾಡ್ತಾನೆ ಇರ್ತೀನಲ್ಲ, ನಾನು ನಾನು ಹೋಗಿ ನೋಡ್ಕೊ ಬರ್ತೀನಿ ಇರೋದು ಏನು ಅಂತ.
ಹಾಂ, ನಿಮ್ಮ ಅಪ್ಪನೇ ಕರ್ಕೋಗು ನೋಡಿ.
ನೀನು ಬಾಯಿಂದ, ನಾನು ಫಸ್ಟ್ ಹೋಯ್ತೀನಿ, ನೀನು ಫಸ್ಟ್ ಬರಬೇಡ.
ನಾನೇನು ಬರಲ್ಲ ಅಲ್ಲಿ. ಅದು ಮೊಕ್ಕ ಕ್ಯಾಕರ್ ಸುಕ್ಬಿಟ್ಟು ಏನಾದ್ರು ಮೇಲೆ ಅದಿಕ್ಕಂದು ಮೇಲ ಅದು ಯಾತಕ್ ಮಾತಾಡ್ಬೇಕು?
ಏನು ಅದಕ್ಕಂಡು ಇರು, ಅದೇನು ನೋಡು ಬೊಮ್ಮ ಬೊಮ್ಮ ಅದೇನು ನೋಡವ.
ಎಂಥದ್ದು ಒಂದು ಏನೋ ಹೇಳ್ತಿದ್ರಂತಲ್ಲ ಹಂಗ.
ನಾನು ಫಸ್ಟ್ ಹೋಯ್ತೀನಿ, ನೀನು ಆಮೇಲೆ.
ಏನು ಫೋನು
ಈ ಫೋನ್ ಏನು ಹ್ಞೂ ಟಾರ್ಚ್ ಹಾಕೊಂಡದೆ ಕಣ್ ಫಸ್ಟ್. ಅದೇನು
ಇರ್ಲಿ, ಹೋಗ್ಸಲ್ತಿ ಎಲ್ಲಾರ.
ಎಷ್ಟು
ಬಾ, ಅದೇನು ನೋಡೋದು ಬಾ
ಎಷ್ಟು ಬಿಟ್ಟಿದ್ರಂತ ದಾರಿ?
ಬೊಮ್ಮ, ಅದೇನು ನೋಡೋದು
ಕಟ್ಟಾಗಿರ್ಬೇಕು.
ಏನ?
ಟಾರ್ಚ್ ಹಾಕ್ಬೇಡ, ಹೊಂಟೈತೆ, ನಂಗೆ ಲೈಟ್ ನೋಡ್ಬೇಕು.
ಹಂಗೆ ಹಂಗೆ ಹೋಗಿ ನೋಡ್ಕೊ ಬರ್ತೀನಿ ನಾನು, ನೀನು ಅದಾದ್ಮೇಲೆ ಬಾ ಆಯ್ತಾ? ಹಾಂ, ಫಸ್ಟ್ ನಾನೇ ಹೋಯ್ತೀನಿ, ನಾನೇ ಫಸ್ಟ್ ಹೋಯ್ತೀನಿ, ನೀನು ನನ್ನಿಂದೆ ಮಮ್ಮ.
ಬೇಡ, ಹೊಂಟೈತಾನೆ ಹೊಂಟೋಲಿ ಅಂತ ಮತ್ತೆ ಹೋಗು ಮತ್ತೆ.
ನಾನು ಹೋಗಿ ನೋಡ್ತೀನಿ ಏನು ಮಾಡ್ತಾ ಇದ್ದಾನೋ ಅಂತ. ಗೈಸ್ ಬನ್ನಿ ಇವಾಗ ನೋಡವ ಏನು ಮಾಡ್ತಾ ಇದ್ದಾನೋ ಅಂತ. ಗೈಸ್ ನಾನು ಇವಾಗ ಹುಚ್ಚೊಯ್ಯಕ್ಕೆ ಬಂದವನಿ. ಅಲ್ಲ ಸಸಾಂಕ ಇದ್ಯಾಕ್ಲೆ ಸಿಗರೇಟ್ ಸಿಗರೇಟ್ ಇಟ್ಕೊಂಡು ನಿಂತಿದ್ಯಾ?
ಬೀಡಿ ಬೀಡಿ ವಾಸನೆ ಬರ್ತದ ಕಲೆ,
ಹಾಂ,
ಬೀಡಿ ವಾಸನೆ ಬರ್ತದ ಕಲೆ ಎಲ್ಲೋ.
ಇದ್ಯಾಕ್ಲೆ ಸಿಗರೇಟ್ ಇಟ್ಕೊಂಡು ನಿಂತಿದ್ಯಾ ಹಿಂಗೆ?
ಅವ್ವಾ ಹಾ ನಡಿ ನಡಿ, ನಿಮ್ಮ ಅಪ್ಪ ಕೂಗ್ತ ನಡಿ.
ಏನು?
ಅವ್ವ ತೋರ್ಸು, ವಿಡಿಯೋ ಮಾಡಿದೆ.
ಆಯ್ತು, ಇದ್ಯಾಕ್ಲೆ ಹಿಂಗೆ ಇಟ್ಕೊಂಡು ನಿಂತಿದ್ಯಾ?
ಹಾ, ಅವತ್ತು ಬುಕ್ತೀನಿ ಚಂದಾಗಿವಿ. ಯಾಕಂತ ಮಕ್ಕಳು ತಿನ್ನೋರು ಬಿಟ್ಬಿಟ್ರು ನಮ್ಗ. ಹಾ, ಏನು ಇಷ್ಟು ಮಟ್ಟ ಬಂದಿಯಪ್ಪ ನೀನು? ಅವ್ವಾ. ನಡಿ, ಬೀದಿ ಜನ ನೋಡ್ತಾರೆ ನಡಿ, ಮನೆಗೆ ನಡಿ.
ಏ ಹೋಗ್ ಸುಮ್ಮನೆ.
ಬೀದಿ ಜನ ನೋಡ್ತಾರೆ, ಮಾತಾಡ್ಬೇಡ ನಡಿ ಮನ್ಗ.
ಬರಲ್ಲ ಹೋಗು, ಬರಲ್ಲ.
ನೀನ್ ಇಷ್ಟಕ್ಕೆ ಬಂದಿಯಾ?
ನಂಗೆ ಅವಾಗಲೇ ಡೌಟ್ ಬತ್ತು ನನಗೆ.
ಏ ಸುಮ್ಮನೆ ಹೋಗೋದು, ಬರಲ್ಲ ಕಣ,
ನಿಂಗೆ ಮುಂಚೆನೂ ಒಂದ್ಸತಿ ಡೌಟ್ ಬಂದಿತ್ತು ನಿಂಗೆ.
ಬರಲ್ಲ.
ನೀ ಮುಂಚೆ ಅವಾಗಲೇ ನೋಡ್ಕೊಂಡಿದ್ಯಲ್ಲ ಇದೇ ಕೊಟ್ಟಿಗೆ ಒಳಗೆ. ಏಯ್ ಅದೇ ಕ್ಲಂಗ್ ಮಾಡಕ್ ಹೋಗಿದ್ಯಾ?
ಐ ತಿಕ ಮುಚ್ಕೊಂಡಂಗ ಬಂದೆ. ಯಾರ ಮಂದಿ ವಿಡಿಯೋ ಮಾಡ್ಕೊಂಬ ಹೇಳಿ ಹೇಳಿರೋದಿಲ್ಲ ಈಗ.
ಸುಮ್ಮನೆ ಇದ್ಬಿಡು,
ತಿಕ ಮುಚ್ಕೋದ್ರೆ ಸರಿ ಸುಮ್ಮನೆ. ಇಲ್ಲಿ ಏನಕ್ಕೆ ವಿಡಿಯೋ ಮಾಡಿ? ಇಲ್ಲಿ ಏನಕ್ಕೆ ವಿಡಿಯೋ ಮಾಡ್ಕೊಳಕ್ ಬಂದಿದ್ದೀರಿ ಈಗ?
ಸುಮ್ಮನೆ ಸೈಕ್ ಮಾಡ್ಬೇಡ, ಸುಮ್ಮನೆ ಇರ್ಲ. ಈ ತುಡ್ಕಿ
ತಿಕ ಮುಚ್ಕೊಂಡೋಗಲ್ಲ ನೋಡಕ್ಕೆ ಅಂತ ಸುಮ್ಮನೆ.
ಬೀದಿ ಹೋಗ್ತಾರೆ ಜನ ನಡಿ, ಹೋಗ್ತಾರೆ ಬೀ ಪಕ್ಕದಲ್ಲಿ ಜನರು ಹೋಗ್ತಾರೆ ಮನ್ಗ.
ನೀ ಏನಕ್ಕೆ ವಿಡಿಯೋ ಇದೆಲ್ಲ ಹಾಕ್ತಾರಲ್ಲ ವಿಡಿಯೋದಲ್ಲಿ?
ಹಾ, ಮಾನಿಷ್ಟ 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 ವಿಡಿಯೋ ಎಲ್ಲ ಆಗ್ತಿದ್ದಾನೆ ಯಾತಕಪ್ಪ ಮಾನಿಷ್ಟ ಮಾನಿಷ್ಟ
ಕೈ ಮೂಸು, ಕೈ ಎಷ್ಟು ಸ್ಮೆಲ್ ಹೊಡಿತದೆ ಅಂತ ಫಸ್ಟು. ಕೈ ಮೂಸು,
ಐ ತಿಕ ಮುಚ್ಕೊಂಬದ ಸುಮ್ಮನೆ.
ನಡಿಪ.
ಕೈ ಕೈ ಮೂಸು ಎಷ್ಟು ಸ್ಮೆಲ್ ಹೊಡಿತಿದ್ದ ಅಂತ
ಜನ ಮರ್ಯಾದಿಂದ ಅಟ್ಟಿ ಬಂದ್ಬಿಡು, ಜನ ನೋಡ್ತಾರ ಬೀದಿಲಿ, ಮರ್ಯಾದಿಂದ ಅಟ್ಟಿ ಬಂದ್ಬಿಡು.
ಮಮ್ಮಿ ಹೋಗ್ ಸುಮ್ಮನೆ, ಬರಲ್ಲ ಹೋಗು. ನೀನ್ ಯಾರು ಬರ ಹೇಳಿದ್ದೀರಿ ಈಗ?
ಹಾ, ಇನ್ಯಾರು ಬರ್ಬೇಕಾಯ್ತು?
ಯಾರು ಬರ ಹೇಳಿದ್ದೀನ?
ವ್ಯಾಪಾರ ಬದವಿ ಫೋನ ಲೋಪರ್ ಮುದವಿ ಮರ್ಯಾದಿಂದ.
ನಂಗೆ ಡೌಟ್ ಕೂತಿ ಕಣಮ್ಮ.
ನನ್ನ ಹಾ, ಇಂಥ ಮಕ್ಳು ಹುಟ್ಟುಬಿಟ್ರಲ್ಲಪ್ಪ ನಮ್ಗ.
ನಂಗೆ ಅವಾಗ್ಲೇ ಡೌಟ್ ಬಂದಿತ್ತು ಕಣಮ್ಮ, ಇವ್ ಹಿಂಗ್ ಮಾಡ್ತವನೆ ಅಂತ.
ಹಾ,
ನಾನು ಅವಾಗ್ಲೇ ಅಲ್ಲಿ
ಇಂಥ ಮಕ್ಳು ಹುಟ್ಟುಬಿಟ್ರಲ್ಲಪ್ಪ, ಇಂಥ ಮಕ್ಳು ನಮ್ಗ. ಹಾ, ಅಂತ ಒಳ್ಳೆಯವ್ರ ಹೋಟೆಲ್ ಇಂಥ ಮಕ್ಳು.
ಏನ್ ನಾನೇನ್ ಮಾಡಿಲ್ಲ.
ಹಾ, ನಿಮ್ಮ ಅಪ್ಪನ ಹೋಟೆಲ್ ಒಂದ್ ಬೀಡಿ ಸಿಗರೇಟ್ ಏನೋ ನಿಮ್ಮ ಅಪ್ಪ ಅಂತ ಹೋಟೆಲ್ ಇಂಥ ಮಕ್ಳು ಹುಟ್ಬಿಟ್ರಲ್ಲ. ಹಾ, ಬಾ, ನಿನ್ನಿಂದ ಅಂತ ಹೆಸರನ್ನೇ ಕೊಡ್ತಿದ್ದೆ ಕಣ್ ಬಾ ನೀನು. ಫಸ್ಟ್ ಒಂದ್ಸತಿ ಉಕ್ತೀನಿ ಬಂದು ನಿನ್ಗೆ ಮಾನ ಮರ್ಯಾದೆ ಇಲ್ದಂತೆ ಬಂದಿದೆ ಇಲ್ಗ.
ಮೇ ಹೋಗೋಣ, ಹೊಡಿತೀನಿ ಸುಮ್ಮನೆ.
ಹಾ, ಮಾನ ಮರ್ಯಾದೆ ಇಲ್ದಂತೆ ಬಂದಿದೆಪ್ಪ. ಹತ್ತು ಸಾವಿರ ಅವ್ರಿಗೆ ಕೊಚ್ಚಿ ನಿಂತ್ರೋದೆ ಬಾ ಲೋಪ ನನ್ ಮಗನೇ. ಬಾ, ನಾ ಪಾಳ್ ಮನೆಗೆ ಹತ್ತಕ್ ಹೋಯ್ತಿದೆ ಬಾ, ಪಾಳ್ ಮನೆಗೆ ಹತ್ತಕ್ ಹೋದೆ ಬಾ,
ನೀನ್ ಯಾರನ್ನ ಬರ ಕೇಳಿದ್ದೀರಿ ಈಗ?
ಏಯ್ ಸುಮ್ ನಾನೇನ್ ಮಾಡ್ದ್ನಲ್ಲ, ಹ್ಮ್
ಪಾಳ್ ಮನೆಗೆ ಹತ್ತಕ್.
ತಿಕ್ಕ ಮುಚ್ಕೊಂಡು ಹೋಯ್ತಾರೆ ಸುಮ್ಮನೆ ಕರ್ಕೊಂಡು.
ತಿಕ್ಕ ಮುಚ್ಕೊಂಡು ನಿಂದೆಷ್ಟೈತೆ ಅಷ್ಟ್ ಕೆಲ್ಸ ಕೆಲ್ಸ ನೋಡ್ಕೋ ಅದು.
ಮರ್ಯಾದಿಂದ ಈ ಕಪಲ ಸೇರ್ಸ ಬಿಟ್ಬಿಟ್ರೆ ನೀನು ಮಾಡೋದ್ ಮಾಡೋದ್ ಮಾಡ್ಬಿಟ್ಟು ಹೆಂಗ್ ಬಂದಿದ್ದಾನೆ ನೋಡು,
ಹೊಡಿ ನೋಡ್ತೀನಿ.
ಹಾ
ಆಮೇಲೆ ಎಗ್ರಾಡಪ್ಪ. ಮಾಡೋದ್ ಮಾಡ್ಬಿಟ್ಟು ಮುಳ್ಳ. ಏ ನಡಿ ಮುದೇವಿ ಅಟಿಗ.
ಹ್ಮ್
ಯಾವನ್ ಕಲ್ತ್ರಿ ಏನು, ನೀನ್ ಕಲ್ತದ್ ನಿನ್ಗೊಳ್ಳೋದು, ಅವ್ನ್ ಕಲ್ತದ್ ಅವ್ನ್ಗೊಳ್ಳೋದು.
ಮಕ ಸೇರ್ಸೋಡಿ ಮುದೇವಿ.
ಬಾ ನಡಿ ಜನ ಬಾ ನಿಮ್ಮ ಅಪ್ಪನ್
ಏ ಅಮ್ಮ ಬಮ್ಮ, ಇವನ್ ಕಲ್ತ್ರಿ ಇವನ್ಗೆ ಇಡೀ ಜನಗಳಿಗೆ ಹಾಕದಿ, ಜನಗಳೇ ನೋಡ್ಲಿ ಮುದೇವಿಗೆ.
ಐ ತಿಕ್ಕ ಮುಚ್ಕೊಂಡಪ್ಪ, ಜನ ಹಾಕ್ತಾರಪ್ಪ ನಡಿ.
ಏಯ್ ನೀನ್ ದಡಿಯ ಒಡದ್ ಮಕ ಚಚ್ಚಾಕ್ಬಿಡ್ತೀನಿ ನಾನ್.
ಹೊಡಿತೀನಿ ಹೋಗೋ ಸರಿ, ತಿಕ್ಕ ಮುಚ್ಕೊ ಸುಮ್ಮನೆ ಇಲ್ಲಿ.
ನನ್ ಸುಮ್ನೆ ಸೈಕ್ ಮಾಡ್ಬೇಡ ನೀನು.
ಇಲ್ಲಿ ಹೋಗು.
ಸಾಕು, ಮರ್ಯಾದೆ ಇದ್ಬಿಡು
ಮುಸ್ನಿಗೆ ಕಣಂತೆ ಕೊಟ್ಟಿಗೆ ಒಳಗ್ ಬಂದದೆ.
ಅಂತ ಮುದವಿ. ನೀನು ನನ್ನ ಬಿಟ್ಟೆ ಮುದವಿ.
ಥೂ ಮುದೇವಿ, ಏನಂತ ಬಿಟ್ಬಿಡ್ತು.
ಹಾ, ಇಷ್ಟಕ್ಕೆ ಬಂದ್ಬಿಟ್ಟೆ ಮುದವಿ ನೀನು.
ನೀನ್ ಅವಾಗ ಅವಾಗ್ಲೇ ಕರೆಕ್ಟಾಗಿ ನೀನು ಇದ್ ಮಾಡ್ಕೊಂಡಿದ್ರೆ
ನನ್ಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ನಲ್ಲ. ಏ ಮಡ್ಕೊಂಬುದೈ ಫೋನ. ನನ್ನ ಹೊಟ್ಟೆ ನೀನು ಅಂತ ಮಗನೇ ಉಟ್ಬಿಟ್ಟಿಲ್ಲಪ್ಪ ನೀನು, ಒಳ್ಳೆಯವನು ಅಂತಿರಲ್ಲಪ್ಪ ನಿನ್ನ.
ಅಪ್ಪಂಗ್ ಅಪ್ಪನ್ ತಕ್ಕ ಕರ್ಕೊಂಡು ನಿಲ್ಸು.
ಆಯ್ತು ನಡಿ ಕರ್ಕ್ ಬಾ. ನಿಮ್ಮ ಅಪ್ಪನ ಬೇರೆ ಹೇಳ್ ತೋರ್ಸ್ಬಿಟ್ಟು ಇದ್ ಮಾಡ್ತಾ
ಗೈಸ್, ನಾನು ನಮ್ಮ ಅಮ್ಮನ ಇವಾಗ ಹೋಯ್ತಾ ಇದ್ವಿ. ಹ್ಮ್ ನಮ್ಮ ಅಪ್ಪಂಗೆ ಅವ್ನ ಕೈ ಹೆವಿ ಸ್ಮೆಲ್ ಬರ್ತೈತೆ.
ನೋಡು. ನಿಮ್ಮ ಅಪ್ಪ ನೋಡ್ರೆ ಅದ್ಗಿದ ಹೊಡ್ಕೊ ಸತ್ತಿತ್ತದ್ದು. ಇಂಥ ಮಗ ಮಕ್ಳು ಉಟ್ಬಿಟ್ರೆ, ಇಂಥ ಮಕ್ಳು ಉಟ್ಬಿಟ್ರಲ್ಲ ನನ್ಗಂತ ಡಿಲೀಟ್ ಮಾಡು ವಿಡಿಯೋ ಮಾಡಿದ್ರೆ.
ಏ ಸುಮ್ಮನೆ ಹೋದ್ರ ಸರಿ ಸುಮ್ಮನೆ ಇಲ್ಲಿ.
ಅಪ್ಪ ಬಾಯಿಲಿ ಅಲ್ಲಿ ನೋಡು ಸಶಾಂಕ್, ಅಲ್ಲಿ ಕೊಟ್ಟಿಗೆಲಿ ಸಿಗರೇಟ್ ಹಿಡ್ಕೊಂಡ್ಬಿಟ್ಟಿತ್ತು ಶಶಾಂಕ್.
ಎಲ್ಲಿದ್ದಾನೆ ಈಗ ಅವನು?
ಅಲ್ಲಿ ರೂಮಲ್ಲಿ ಮಲ್ಗಾಕಂಡು ನೋಡೋದ್ರಲ್ಲಿ.
ಸಿಗರೇಟ್ ಹಸ್ಕೊಂಡು ಇದು ಬೆಂಕಿ ಪೊಟ್ಟಣ ಹತ್ಕೊಂಡು ಕುಂತಿದ್ದು ಕೊಟ್ಕೊಂಡು ನಾನು ಫಸ್ಟ್ ಒಂದಿನ ನೋಡಿ.
ಅವನೇನು ಸಿಗರೇಟ್ ಸೇಯಲ್ಲ ಅಂತ ನಾನು ಅನ್ಕೊಂಡವನೇ ಕಂಡು.
ಯಾಕಪ್ಪ ಹಂಗನ್ಕತಿ ನೀನು?
ಫಸ್ಟ್ ಸ್ನಾನ ಮಾಡ್ಕೊಂಡ್ಬಂದಿದ್ವಿ ಒಂದಿನ.
ಮುಂಚೆನೆ ಅಮ್ಮ ಒಂದ್ಸತಿ ಹೇಳಿತ್ತು ನಂಗೆ, ನೀನ್ ಗಾಬರಿ ಮಾಡ್ಕೋತಿ ಅಂತ ಏನೇ ಹೇಳಿರ್ಲಿಲ್ಲ ನಿಂಗೆ ಅಷ್ಟೊಬ್ರು.
ಅವನೇನು ಸೇಯಲ್ಲ ಅಂತ ಅನ್ಕೊಂಡವನೇ, ಅವ್ನು ಸೇಯಲ್ಲ ಕಂಡು ಸಿಗರೇಟ್.
ಅಲ್ಲೇ ನೋಡು, ಅವ್ನ ಬಾಯಿ ಮೂಸು, ಅವ್ನ ಕೈ ಮೂಸುವ. ಒಂದ್ಸತಿ ಕೈ ಮೂಸ್ ನೋಡು ಅಂದ.
ಇಲ್ಲ ಕಂಬಿಡ,
ಒಂದ್ಸತಿ ಕೈ ಮೂಸ್ ನೋಡೋಗಪ್ಪ ನೀನೆ.
ಬೇಡ, ನಾನು ಮೂಸಲ್ಲ, ಅವ್ನು ಸೇಯಲ್ಲ ಅಂತ ನನ್ಗೆ ಅಷ್ಟು ನನ್ನ ಮನ್ಸು ಹೇಳ್ತಾ ಇದ್ದ ಕಂಡು.
ಏ ಥೂ, ನಿನ್ ಮುಸ್ಲಿ ವಿಚಾರ ಬರ ಕಣಂತೆ ಕಾಯ್ದಳಿ ಮತ್ತೆ.
ಐ ತಿಕ್ಕ ಮುಚ್ಕೊಂಬುದ ಅದನ್ನ ವಿಡಿಯೋ ಮಾಡ್ಕೊಳಕ್ ಬಂದ್ರಿ ಸುಮ್ಮನೆ ಇಲ್ಲಿ.
ಜನ ನೋಡ್ಕೊಂಡ್ ಬೇಡ, ಆಫ್ ಮಾಡಿದ್ರೆ
ಅಪ್ಪ ಕೈ ನಿಜೋಲು ಒಸಿ ವಾಸನೆ ಹೊಡಿತಲ್ಲ. ಕೈ ಮೂಸ್ ನೋಡು ಬೈ, ನೀನೇ ನೋಡು ಬೈ ಇಲ್ಲಿ ಬೇಕಾದ್ರೆ. ನಾನು ಸರಿ ನಾನೇ ಆಫ್ ಮಾಡವನಿ, ನೀನ್ ಈ ಬರೀ ಇದ್ರಂಗ್ ಇರ್ಬೇಡ ಇರೋ.
ಅವ್ನು ಸೇಯಲ್ಲ ಬಿಡು.
ನಾನೇ ವಿಡಿಯೋ ಎಲ್ಲ ಆಫ್ ಮಾಡವನ್, ಬಂದ್ ನೋಡು ಬೇಕಾದ್ರೆ ನೀನೆ. ಅವ್ನ್ ನಾನು ಯಾಕೆ ಸುಳ್ಳು ಹೇಳಿ ನಿನ್ ಜೊತೆಗೆ? ನಾನೇ ನೋಡ್ಕೊ ಬಂದಲ್ಲ.
ನನ್ನ ಆತ್ಮ ಹೇಳ್ತಾ ಇದ್ದ, ಅವನು ಸೇಯಲ್ಲ, ಸೇಯೋದಿಲ್ಲ, ಸೇಯಲ್ಲ ಅವನು ಹೇಳ್ತಾ ಇದ್ದ.
ಅಪ್ಪ ಈ ತರ ನೀನ್ ನಂಬಿಕೆ ಇಟ್ಟಿರೋದಕ್ಕೆ ಅವ್ನ್ ಹಂಗಾಗಿರೋದು ಕಣಪ್ಪ. ನೀನ್ ನಂಬಿಕೆ ಇಟ್ಟಿ ಅಲ್ಲಿ ನೋಡು ಹಂಗ್ ಮಾಡಿ ಕುಣ್ಸವನೆ, ಇನ್ನೂ ಬೇರೆ ಇದ್ ಮಾಡ್ತಿರೋದ್ ನೀನು ಅವನ್ ಪರವಾಗಿ.
ಪರವಾಗಿ ಮಾಡ್ತಾ ಇಲ್ಲ ಅವನು, ಆ ಥರ ಇಲ್ಲ ಕಂಡ್ಬಿಡ.
ಬಂದ್ ಬೇಕಾದ್ರೆ ಕೈ ಮೂಸಪ್ಪ, ನನ್ ನನ್ ಕೈ ಸ್ಮೆಲ್ ಬಂತು ಅವನ ಕೈಯಿಂದ, ಅವನ ಕೈ ಮುಟ್ಟಿದ್ಕೆ. ಬಂದ್ ನೋಡ್ಕೋ ಬೇಕಾದ್ರೆ ನೀ.
ಬೇಡ ಬಿಡು, ನಾನೇನು ಮೋಸ ಬಿಡು ಸಾಕು.
ಬಾಯ ಅನ್ಸಮ್ಮ.
ಆಮ್ಲೆ ಬಾಯ. ಏ ಹಾ
ಆಗಲ್ಲ ನಾನು.
ಹೊಡೆಯಮ್ಮ ಕಪಾಲಿ ಸೇರಿಸಿ ಮುದೇವಿಗೆ. ಕಾಯ್ತಡೆ ಮುದೇವಿ ಆಯ್ತು. ಯಾಕ್ಲೆ ಅಂಕಲ್ತೆ?
ಅವನ್ ಕಲ್ತ್ರ ಅವನ್ಗೊಳ್ಳೋದು, ನೀನ್ ಕಲ್ತ್ರ ನಿನ್ಗೊಳ್ಳೋದು.
ದಾರ ಕಟ್ಟೆ ಐತ್ಲಾ? ಇಲ್ಲ ಶಶಾಂಕು.
ಹ್ಮ್
ಹ್ಞೂ ಅಂತ ತಡಿ ಮುದೇವಿ ಕಣಂತೆ.
ಏನೋ ಕಾಣಿಸ್ಕೊಳ್ತಿಲ್ಲ ಬಿಡು.
ಹಿಂಗೆ ಊದ್ ಮುಸ್ಲಿ ಹಂಗೆ ಕುತ್ಕೊಬಿಡು.
ಇತ್ತಿಗ ಮುಚ್ಕೊಂಡು ಆಫ್ ಮಾಡಲಿ ಎಲ್ಲಿಗೆ ಮಾಡ್ಕೊಂಡಿದ್ದೀನಿ ಅದೇ ವಿಡಿಯೋ ಸುಮ್ಮನೆ.
ನಾನು ಸುಮ್ಮನೆ ಸೈಕ್ ಮಾಡ್ಬೇಡ ದಡಿಯ. ನಾನು ಮಾನ್ ಎದ್ರೆ ಸುಮ್ಮನೆ ಮುಚ್ಕೊಂಡು ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊ.
ಏ
ಮುದೇವಿ ಕಾಣಂತೆ ಸಿಗರೇಟ್ ಪಗರೇಟ್ ಎಲ್ಲ ಹೊಡ್ಕೊಂಡು. ಏಯ್ ಏಯ್ ನೀನ್ ಮುಸ್ಲಿಂಗ್ ಮುಸ್ಕ ಕುತ್ಕೊಳ್ಳಲ್ಲ.
ಹೊಡೆದಾದ್ರೆ ಸರಿಯಾಗಿ ಎತ್ತಿಗ ಮುಚ್ಕೊಂಡು ಆಫ್ ಮಾಡ್ದೆ ಸರಿ ವಿಡಿಯೋನ. ತಲೆಗೆಲ್ಲ ಕೆಟ್ಟ ಹೊಡಿದ್ದೆ ನಿಂಗ.
ಏಯ್ ನೀನ್ ದಡಿ ಮುದವಿ ಕಣಂತೆ, ತಪ್ಪು ಮಾಡಿದೆ ತಾನೇ, ಮುಸ್ಕೊಂಡ್ ಕುತ್ಕೋಬೇಕು ಸುಮ್ಮನೆ.
ಏ
ಅದ್ ಬಿಟ್ಬಿಟ್ಟು ನಮ್ಮ ಮೇಲೆ ಜಗಳಕ್ಕೆ ಬೀಳೋದಲ್ಲ. ಹ್ಮ್ ಕಾಯಿ ದಡಿ ಮುದವಿ ಕಣಂತೆ. ಅಪ್ಪಂಗ್ ಅಪ್ಪಂಗ್ ಹೇಳಲ್ಲ, ಮನ್ಸಲ್ಲೇ ಇಟ್ಕೊಂಡು ಕೊರಗುತ್ತಾ ಅದ, ಇನ್ನೊಂದ್ಸತಿ ಹೊಡಿಯಲ್ಲ ಅನ್ಬಿಟ್ಟು.
ಏನಂತನ
ಕುತ್ಕಮ್ಮ, ನೀನ್ ಯಾಕಮ್ಮ ಹಿಂಗ ಆಡ್ತಿದ್ಯಾ? ಅವ್ನು ನೋಡಿದ್ರ ಅವನಿಗೆ ಇಲ್ಲ,
ಅದೇ ಒಂದ್ ಹಬ್ಬ ಹೋಗೋದಾಯ್ತು.
ತಲೆಗೆಲ್ಲ ಕೆಟ್ಟ ಹೊಡಿದ್ದೆ ನಿಂಗ.
ನಿನ್ ನಿನಗ್ ತಲೆ ಕೆಟ್ಟೋಗಿದ್ದ?
ಒಳ್ಳೇದ್ನ ಕೆಟ್ಟದ್ನ ಎಲ್ಲ ಹಿಡ್ಕೊ ಹಿಡ್ಕೊಂಡು.
ಏಯ್ ಕುತ್ಕೋ ಸುಮ್.
ಆಫ್ ಮಾಡ್ಲಾ ಅದಾಗ್ಲ?
ಏಯ್ ನನ್ ಮಗ ಸರ್ಸೋಡ್ಬಿಡ್ತೀನಿ. ಏಯ್ ನೀ
ಏನು
ಯಾತಕಾರ ಒಡಗಿಡ್ಬಿಟ್ಟ ಮೇಲೆ ಒಳಗ್ ದನಿನಂಗ ನೇವ ಬುದ್ಧಿ ಕಲಿ.
ದಡಿ ಮದವಿ ಕಣಂತೆ, ನಂಗೆ ಆವಾಗ್ಲೇ ನೀನ್ ಡೌಟ್ ಬತ್ತು, ನೀನ್ ನಿನ್ ಕೊಟ್ಕ ಹೋದಾಗ್ಲೇ ಕಣಂತೆ.
ಕಲಿಲ್ಲ ಕಣಮೆ, ಕಲಿಲ್ಲ ನಾನು.
ನಿನ್ಗೊಳ್ಳೋದು ನಮ್ಗೇನಾಯ್ತು?
ಏನ್ ಮಾಡ್ದೆ? ಹೊಡೆದೆಯಾ?
ಅಯ್ಯೋ ನೀನ್
ನಮ್ಗೇನಾಯ್ತಿತ್ತು? ನಮ್ಗೇನಾರ ನಷ್ಟವ?
ಬಲೆ ಇಲ್ಲಿ ಈಚ್ಕ ಬಾಯಲ್ಲಿ ಈಚ್ಕ.
ಯಾಕಪ್ಪ
ನಮ್ಗೇನಾರ ನಷ್ಟವಲ್ಲ ನೀನ್ ಕಲಿದಾರ? ವಾ ನೀನ್ ಕಲ್ತದ್ ನಿನ್ಗೆ ಒಳ್ಳೇದು ಬಿಡು. ನೀನ್ ಕಲ್ತ್ರೆ ನೀನ್ ಹೆಂಡ್ತಿ ಮಕ್ಳಗ, ಅವನ್ ಕಲ್ತ್ರ ಅವ್ನ ಹೆಂಡ್ತಿ ಮಕ್ಳಗ.
ಹ್ಮ್ ಹೆಂಗ್ ಕಪಿ ಒಳ್ಳೆ ದಡಿಯ ಕೂತಂಗ್ ಕುಂದದ್ ನೋಡು ಮುದವಿ. ಏಯ್ ನಾನ್ ಸುಮ್ನೆ ಏಯ್
ಇಟ್ಟು ಇಟ್ಟು ಸೊಪ್ಪು ತಂದಕ್ಕೆ ಮದುವೆ ನೀನು, ಇಟ್ಟು ಸೊಪ್ಪು ಮದುವೆ ನೀನು.
ಅಬ್ಬ ಕಪ್ಕಿ ಪಲ್ ಕೊಡ್ಬಿಟ್ಟೆ ಕಂಡ.
ಮುಚ್ಕೊಂಡ್ ಇದ್ಬಿಟ್ರೆ ಗೆದ್ದೋಯ್ತಿ ಸುಮ್ನೆ ಶಶಾಂಕು.
ಊಟ ಅಂದ್ರೆ ಏಟ ಅದನ್ನ ವಿಡಿಯೋ
ಕಪ್ಕಿ ಪಲ್
ಸುಮ್
ಮಾಡ್ಕೊಳಕ್ ಬಂದದ ಬೇರೆ ಮುಂಡದೆ.
ಏ ಕಪ್ಕಿ ಪಲ್ ಕೊಡ್ಬಿಟ್ಟೆ ಕಣ್ ಮುದವಿ.
ಸುಮ್
ಹೊಡಿಕ್ ಏನ್ ಮಾಡ್ದೆ?
ವಾ
ತಲ್ಗಿಲ್ಲ ಕೆಟ್ಟೋಗಿರ್ಬೇಕು ಮುದವಿಗೆ. ತಿಂದ್ ತಿಂದು ಮುದವಿ ಹೆಂಗದೆ ನೋಡು.
ಪ್ರಾಂಕಿಂಗ್ ಮಾಡ್ತಾ ಇದಾರೆ ಮಗಳೇ ಇಬ್ರು ಸೇರ್ಕೊಂಡು.
ಸಿಗರೇಟ್ ಕೈಯಲ್ಲಿ ಇಟ್ಕೊಳ್ಳೋದು ನಿಂಗ್ ಪ್ರ್ಯಾಂಕಾ?
ಇಲ್ಲ ಅವ್ನ್ ಸೇದ್ರ ಅವ್ನ್ಗ್ ಒಳ್ಳೇದು, ನೀನ್ ಸೇದ್ರ ನಿನ್ಗೊಳ್ಳೇದು.
ಅದು ಒಳ್ಳೇದ ಸಿಗರೇಟ್ ಸೇದೋದು?
ನಾವೇನ್ ಮಾಡಕದ್ದು? ಅದಕ್ಕ ಎಳ ಮಗು ಒಡದ್ಬಿಟ್ ಬುದ್ಧಿ ಕಲ್ಸಕ ಜ್ಞಾನನೇ ಅಂತವ್ರಿಗಾರ ಒಡದ್ಬಿಟ್ ಬುದ್ಧಿ ಕಲ್ಸ್ಬೋದು. ಇವ್ನ್ ಹೊಡ್ಯಕದ್ದ ನಾವು ಬದುಕು ಅಂತ ಜಗಳ ಮಾಡ್ಬೇಕಲ್ಲ.
ಏಯ್ ಸರಿಯಾಗಿ ಬುದ್ಧಿ ಕಲಿ ಮುದಾವೆ.
ನನ್ಗೆ ನೀನು ನೀನು ಮುಂಚೆ ಬಿಟ್ಟು ನಿಂಗ
ಮಕ ಮಕ ಸೇರ್ಸಿ ಹೊಡ್ಬಿಡ್ತೀನಿ ಅಲ್ಲಿ
ಸರಿಯಾಗಿ ಬುಟ್ಟ ಅಂದ್ರೆ ಏಟ ನಿಂಗ.
ಏ ಸರತು ಎದ್ಬ ಕೆಳಕ.
ಸುಮ್
ಸುಮ್ನೆ ಎಲ್ಲ ವಿಡಿಯೋ ಮಾಡ್ಕಂದ್ರ ವಿಡಿಯೋ ಮಾಡ್ಕಂದ್ರ ವಿಡಿಯೋ ಮಾಡ್ಕಂದ್ರ
ಇಲ್ಲ ಸರತು ಸರಿ ಇಲ್ಲ ಬಾಳ ಬಲ. ಇಲ್ಲ ಸರತು
ನಿಜ ಕಾಲ್ ನೋಯ್ತದ ಕಣ ದಡಿಯಾ.
ಸರ ಸರತು ಸರಿ ಇಲ್ಲ ಬಲದು.
ನೆಗ್ಗೋಲಿ ಬಿಡು.
ನಾನು ಸರಿ ಇಲ್ಲ, ಸುಮ್ನೆ ಇದ್ಬಿಟ್ರೆ ಗೆದ್ದೋಯ್ತಿ.
ಬಾ ಸರ
ಮುಖ ದೂರಕ್ಕೆ ಲೈ ನೀನೇ ಇವಾಗ ಸೈಕಂಡ್ ಅಳಗಲೈ ನಿನ್
ಏಯ್
ಫೋನ್
ಗಂಡು
ಹೊಡೆದಂದ್ರೆ ವಿಡಿಯೋ ಮಾಡ್ಲ ಆಯ್ತು, ವಿಡಿಯೋ ಮಾಡ್ಲ ಏನಿಗ್ಲ ವಿಡಿಯೋ ಮಾಡ್ತಿದ್ದೆ ಅದ್ಮೆ ನನ್ ವಿಡಿಯೋ
ಇಲ್ಲ
ನಡಿಯ ಡೋಂಗಿ ಮುದಾವೆ.
ನೀ ಅಲ್ಲ, ನನ್ ನನ್ ತಗಿಕ್ ನೀನೇ ಮಲ್ಲ ವಿಡಿಯೋ ಮಾಡಕ್ಕೆ.
ಹ್ಮ್ ಸ್ನಿಚರ್ ಬರಕಣ ತಗೋ, ದೊಡ್ಡ ಪುಡಂಗ ಹಂಗ್ ಬಂದ್ರೆ.
ಆಫ್ ಮಾಡು ತಿಕ್ಕ ಮುಚ್ಕೊಂಡು ಫೋನ್ ಹೊಡೆದಾಕ್ಬಿಡ್ತೀನಿ ನಾನು, ಫೋನ್ ಆಫ್ ಮಾಡು ಡೊಂಗಿ.
ಏ ಏಯ್, ಅಲ್ಲಿ ನನ್ ಮಕ ಸರ್ ಬಿಡ್ತೀನಿ ಸಸಾಂಕು, ಸುಮ್ನೆ ಇದ್ರೆ ಗೆದೈತ್ಯಾ?
ಆಫ್ ಮಾಡ, ಆಫ್ ಮಾಡ.
ಏಯ್ ಬಾ ಅಂಬುದಾವೆ, ನೀನ್ ನನ್ ಮೇಲೆ ಯಾಕೆ ಜಗಳ ಬೀಳ್ತದೆ?
ಏಯ್, ಆಫ್ ಮಾಡ. ನೀ ಏನಕ್ಕೆ ನೀ ಲೋ, ನನ್ನ ಫೋಟೋ ನೀನ್ ತೆಗಿಕ್ ನೀನಿಲ್ಲ.
ಅಲ್ತಾನೆ ಮಮ್ಮಿ ತಾನೆ, ಮಮ್ಮಿ ಅಪ್ಪ ತಾನೆ ಬಂದು ಬೈತಾರದ್ ನಿಂಗೆ, ನನ್ಗೇನ ಕೇಳ್ತಿದೆ?
ನನ್ನ ಫೋಟೋ ನೀನ್ ತೆಗಿಕ್ ನೀನೇ ಅವರ ಯಾರು ನೀನು?
ಹ್ಮ್ ತೊಡಿ ಮದುವೆ ಕಣಂತೆ.
ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡು.
ಸುಮ್ ಹೋಲ, ಐದು ಆಫ್ ಮಾಡ್ತೀನಿ ಹೋಲ
ಇವಾಗಲೇ ಆಫ್ ಮಾಡು, ಆಫ್ ಮಾಡು.
ಬಿಡು ನಿಂದು.